Hello sir, U plus ಟಿವಿನ ಮಾತಾಡ್ತಾ ಇರೋದು.
ಹೌದು.
ಆ, ಇದು ಟೀಮ್ ಸೇವ್ ಬಟ್ಟಂಪಾಡಿಯ ಕಾರ್ಯದರ್ಶಿ sukesh ji ucchil ಅವರಲ್ವಾ?
ಹೌದು.
ಸರ್, ಈಗ ಉಚ್ಚಿಲದಲ್ಲಿ ಅಕ್ರಮ ಗೆಸ್ಟ್ ಹೌಸ್ಗಳು ಕಾರ್ಯಾಚರಿಸ್ತಾ ಇದೆ. ಜೊತೆಗೆ ಈ ಹಿಂದೆ ಅಧಿ ಅಲ್ಲಿ ಅಧಿಕಾರಿಯಾಗಿದ್ದಂತಹ vani alva ಅವರೇ ಇಂಥದ್ದು ಅಕ್ರಮ resort ಅನ್ನ ಪೋಷಣೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ತಾವು ಪ್ರೆಸ್ ಮೀಟ್ಗಳನ್ನು ಕೂಡ ಮಾಡಿದ್ರಿ. ಏನ್ ಹೇಳ್ತೀರಿ ಸರ್ ತಾವು?
ಹೌದು. ಇದು ನಾನ್ ಹೇಳ್ಬೇಕು ಅಂತ ಇಲ್ಲ ಸರ್, ಎಲ್ಲರಿಗೂ ಗೊತ್ತಿರೋ ವಿಷಯ. ಸೋಮೇಶ್ವರ ಪುರಸಭೆಯ ವ್ಯಾಪ್ತಿಯಲ್ಲಿರುವ ಎಲ್ಲ ಜನರಿಗೂ ಗೊತ್ತು ಅವರ ಭ್ರಷ್ಟಾಚಾರ ಯಾವ ಲೆವೆಲ್ಗಿತ್ತು ಅಂತ.
ಹ್ಮ್ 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 ಹ್ಮ್
ಅವರು ನೋಡಿ, ನಿಮ್ಗೆ ಅದಕ್ಕೆ ಜೀವಂತ ನಿದರ್ಶನ ನಾನು ಕೊಡ್ಬೋದು. ಕೊರೋನಾ ಸಮಯದಲ್ಲಿ ಪಾಪ ಬೀಚಲ್ಲಿ ಚರ್ಮುರಿ ಮಾಡ್ತಾರಲ್ಲ, ಅವರನ್ನು ಕೂಡ ಬಿಡ್ಲಿಲ್ಲ ಅವರು ಭ್ರಷ್ಟಾಚಾರ.
ಹ್ಮ್ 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 ಹ್ಮ್
ಅವರ ಅವರಿಂದ ಕೂಡ ದುಡ್ಡು ಪಿಕ್ಕಿಸಿಕೊಂಡಿದ್ದಾರೆ.
ಓಕೆ.
ಒಂದು ಚರ್ಮುರಿ ಮಾರುವ ಎಷ್ಟು ಗಳಿಸಬಹುದು ಸರ್ ಅವನು?
ಹ್ಮ್ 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 ಹ್ಮ್
ಇಂಥ ಒಂದು ಅಧಿಕಾರಿಯಾಗಿ ಇವರು ಚರ್ಮುರಿ ಮಾರುವನ ಹತ್ರ ಕೂಡ ದುಡ್ಡು ತಗೊಳ್ತಾರೆ ಅಂದ್ರೆ ಮತ್ತೆ ಇವರು ಇದನ್ನೆಲ್ಲ ಬಿಡ್ತಾರಾ?
ಹ್ಮ್ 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 ಹ್ಮ್
ನೋಡಿ, ಅದು C R Z government land.
ಹ್ಮ್
ಸೋಮೇಶ್ವರದಿಂದ ಬಟ್ಟಪಾಡಿಯವರೆಗೆ C R Z government land. So ಎಲ್ಲ ಕಡೆ ಉಂಟು, ಸೋಮೇಶ್ವರದ ಆ ಕಡೆ ಉಳ್ಳಾಲ್ ಕಡೆ ಉಂಟು.
ಹ್ಮ್ ಹ್ಮ್
ಈಗ ನಾವು ಸೋಮೇಶ್ವರದ ಬಟ್ಟಪಾಡಿಯವರೆಗೆ ಮಾತಾಡೋದು, ಎಲ್ಲ ಗೆಸ್ಟ್ ಹೌಸ್ಗಳು ಇರುವುದು ಸರ್ಕಾರಿ ಜಾಗದಲ್ಲಿ ಫಸ್ಟ್ ಆಫ್ ಆಲ್, ಮತ್ತೆ ಸಿ ಆರ್ ಝೆಡ್ ಲ್ಯಾಂಡ್ ಅಲ್ಲಿ.
ಹಾ ಹ್ಮ್ ಹ್ಮ್ ಹ್ಮ್
So supreme court clear direction ಉಂಟು, ಅದನ್ನ ಯಾವುದೇ ಅಧಿಕಾರಿಗೆ ಕೂಡ ಇದನ್ನ ಇದು ಇಲ್ಲಿಗಲ್ ಅಂತ ತೆರವುಗೊಳಿಸಬಹುದು, ಡೆಮೊಲಿಷನ್ ಮಾಡ್ಬೋದು, ಯಾವುದೇ ನೋಟಿಸ್ ಕೊಡ್ಬೇಕಾಗಿಲ್ಲ.
ಹ್ಮ್ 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 ಓಕೆ.
ಸಿ ಆರ್ ಝೆಡ್ ಸರ್ಕಾರಿ ಜಾಗದಲ್ಲಿ ಇರುವಂತಹ ಯಾವುದೇ ಅನಧಿಕೃತ ಕಟ್ಟಡಗಳನ್ನ ತೆರವುಗೊಳಿಸ್ಲಿಕ್ಕೆ ಯಾವುದೇ ನೋಟಿಸ್ ಬೇಡ.
ಹ್ಮ್
ಅಲ್ಲಿ ವಾಸಕ್ಕೆ ಯಾರಿಗೆ ಅವಕಾಶ ಇರುವುದು ಅಂದ್ರೆ ಸಿ ಆರ್ ಝೆಡ್ ಕಾನೂನು ಮಾಡಿರುವುದು ನೋಡಿ, ಸ್ಥಳೀಯ ಮೀನುಗಾರರ ಹಾಗೂ ಜಲಚರಗಳ ರಕ್ಷಣೆಗೆ.
ಹ್ಮ್ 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 ಓಕೆ.
ಯಾಕೆಂದ್ರೆ ಇದು ನೋಡಿ, ಭಾರತದಲ್ಲಿ ಮೊದಲಿಂದಲೂ ಸುಮಾರು ದಾಳಿಗಳಾದಾಗ ಅಲ್ಲಿ ಮಾಹಿತಿ ಕೊಡ್ತಿದ್ದದ್ದು ರಾಜರ ಕಾಲ ಇರ್ಬೋದು ಅಥವಾ ಬ್ರಿಟಿಷರ ಕಾಲ ಇರ್ಬೋದು, ಸ್ಥಳೀಯರು ಅಥವಾ ಈಗದ ಸರ್ಕಾರಕ್ಕೆ ಕೂಡ.
ಹ್ಮ್ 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 ಹ್ಮ್
ಬೊಂಬೈ ದಾಳಿ ಆದಾಗ, ಮುಂಬೈ ಮೇಲೆ ಭಯೋತ್ಪಾದಕರ ದಾಳಿ ಆದಾಗ ಫಸ್ಟ್ ಅಲ್ಲಿ ಗೊತ್ತಾದ ಸ್ಥಳೀಯ ಮೀನುಗಾರರಿಗೆ, ಯಾರೋ ಎಂಟ್ರಿ ಮಾಡಿದ್ದಾರೆ ಕೋಸ್ಟಲ್ಗೆ ಅಂತ.
ಹ್ಮ್ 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 ಓಕೆ.
ಸೊ ಇದೆಲ್ಲ ಕಾ ಗಮನದಲ್ಲಿಟ್ಕೊಂಡು ಇಂಥ ಕಾನೂನುಗಳನ್ನ ಯಾರೋ ಬಹಳ ಅಂದ್ರೆ ಮೇಧಾವಿಗಳು ರಚಿಸಿರ್ತಾರೆ.
ಹಾ.
ಇವರು ಇಂಥ ಕಾನೂನನ್ನು ಇವರು ಗಾಳಿಗೆ ತೂರುದು, ಇವರು ಯಾರೋ ಒಬ್ಬ ಅಕ್ರಮ ನಡೆಸುವ ನಾವು ಹೋಗಿ ಕೇಳಿದ್ರೆ ಹೇಳುದು ಅವನಿಗೆ ನೋಟಿಸ್ ಮಾಡಿದ್ದೇವೆ ಅಂತ, ಅವನ ನೋಟಿಸ್ ಇಟ್ಕೊಂಡು ಹೈಕೋರ್ಟಿಗೆ ಹೋಗೋದು.
ಹ್ಮ್ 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 ಹ್ಮ್
ಹೈಕೋರ್ಟಿಗೆ ಹೋಗುವಾಗ ಈ ಇಲ್ಲಿಂದ ಹೈಕೋರ್ಟ್ ವರೆಗೆ ಇವರೇ ಅವರಿಗೆ ವಕೀಲ ಮಾಡಿ ಕೊಡುದು.
ಹ್ಮ್
ಹೈಕೋರ್ಟ್ ಅಲ್ಲಿ ಇವರು ಅವನು ಹೈಕೋರ್ಟ್ ಅಲ್ಲಿ ಫೈಟ್ ಮಾಡ್ತಾನೆ ಅಂತೇಳಿ ಇವರಿಗೆ ಫೈಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಒಂದು ಸಬೂಬು ಹೇಳಿಕೊಂಡು ಇವರು ಅವನಿಗೆ ಪುನಃ ಟ್ರೇಡ್ ಲೈಸೆನ್ಸ್ ರಿನ್ಯೂವಲ್ ಮಾಡುದು.
ಹ್ಮ್ ಹ್ಮ್
ಟ್ರೇಡ್ ಲೈಸೆನ್ಸ್ ರಿನ್ಯೂವಲ್ ಮಾಡಿದಾಗ ಅವನ ಕೇಸ್ ವಾಪಸ್ ತೆಗಿತಾನೆ.
ಹ್ಮ್ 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 ಹ್ಮ್
ವಾಪಸ್ ತೆಗೆದಾಗ ಏನಾಗ್ತದೆ, ಅಲ್ಲಿ ಕೇಸ್ ಉಂಟ ಮತ್ತೆ?
ಹ್ಮ್ ಹ್ಮ್ ಹೌದು.
ಮತ್ತೆ ಇಂಥ ಘಟನೆ ಆದಾಗ ಹೇಳುದು ಇಲ್ಲ ಇಲ್ಲ ನಾವು ಟ್ರೇಡ್ ಲೈಸೆನ್ಸ್ ಕೊಡುದಿಲ್ಲ, ಮೊನ್ನೆ ಕೊಡ್ಬೇಕಾಗಿತ್ತು ಹಿಡಿದಿಟ್ಟಿದ್ದೇವೆ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ಸಾರಿ, ಫಸ್ಟ್ ಆಫ್ ಆಲ್ ನೀವು ಈಗ ಸಹ ಹೇಳುದು ನೋಡಿ, ಇಷ್ಟವರೆಗೆ ಸೋಮೇಶ್ವರ ಪುರಸಭೆಯಲ್ಲಿ ಇದು ಜನಪ್ರತಿನಿಧಿಗಳ ಆಡಳಿತ ಇಲ್ಲ ಆಯ್ತು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಅದು ಇಶ್ಯೂಸ್ ಹೈಕೋರ್ಟ್ ಅಲ್ಲಿತ್ತು, ಒಂದು ಎರಡು ಟರ್ಮ್ ಅಲ್ಲಿ ಜನಪ್ರತಿನಿಧಿಗಳಿಗೆ ಆಡಳಿತ ಇಲ್ಲ ಆಯ್ತು, ಮುಖ್ಯಾಧಿಕಾರಿಗಳು ಆಡಳಿತ ನಡೆಸ್ತಾ ಇದ್ದು.
ಹ್ಮ್ ಹ್ಮ್.
ಆ ಅವಧಿ ವಾಣಿ ಆಳ್ವನ ಪೂರ್ತಿ ಅವಧಿ ಮುಖ್ಯಾಧಿಕಾರಿ ಆಡಳಿತ ನಡೆಸಿದ್ದು.
ಹ್ಮ್. ಹ್ಮ್ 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 ಹ್ಮ್. ಓಕೆ.
ಜನಪ್ರತಿನಿಧಿಗಳು ಅಪೋಸಿಷನ್ ಯಾರು ಇಲ್ಲ ಆಯ್ತು, ವಿರೋಧ ಪಕ್ಷ ಆಡಳಿತ ಪಕ್ಷ ಅಂತೇಳಿ ಇಲ್ಲ.
ಹ್ಮ್.
ಈಗ ಬಂದಿದೆ ಒಂದು ಮೂರು ತಿಂಗಳ ಹಿಂದೆ, ಈಗ ಆಡಳಿತ ಪಕ್ಷ ಉಂಟು, ವಿರೋಧ ಪಕ್ಷ ಉಂಟು.
ಹ್ಮ್ ಹ್ಮ್. ಹ್ಮ್. ಓಕೆ.
ಇವರು ಕೂಡ ಈಗ ಕೂಡ ಈ ವಿರೋಧ ಪಕ್ಷ ಇದರ ಧ್ವನಿ ಎತ್ತಾ ಇಲ್ಲ.
ಹ್ಮ್ ಹ್ಮ್.
ಆದ್ರೆ ವಾಣಿ ಆಳುವನ ಸಮಯದಲ್ಲಿ ಆದದಕ್ಕೆ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿ ಬಿಲ್ಡಿಂಗ್ಸ್ ಅನ್ನ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಹ್ಮ್. ಓಕೆ.
ಗೊತ್ತಾಯ್ತಲ್ಲ?
ಓಕೆ.
ಸಮುದ್ರಕ್ಕೆ ಜೆ ಸಿ ಬಿ ಇಳಿಸಿ ಮಣ್ಣು ಹೊಯ್ಗೆ ತೆಗೆದು ಅವರಿಗೆ ಬೇಕಾದಾಗೆ ರಿಟರ್ನಿಂಗ್ ವಾಲ್ ಮಾಡಿಸಿಕೊಂಡದ್ದು, ಭದ್ರತೆ ಮಾಡಿಸಿಕೊಂಡದ್ದು.
ಹಾ. ಹ್ಮ್. ಹಾ. ಹ್ಮ್.
ಅಂದ್ರೆ ಸರ್ಕಾರದ ಜೆ ಸಿ ಬಿ ಅಲ್ಲ, ಅವರ ಖುದ್ದು ಈ ಮಾಫಿಯಾಗಳು ಖುದ್ದು ಜೆ ಸಿ ಬಿಯನ್ನು ಸಮುದ್ರಕ್ಕೆ ಇಳಿಸಿದ್ದಾರೆ.
ಹಾ ಹಾ ಹಾ.
ಅಂದ್ರೆ ಇಲ್ಲಿ ಜರ ಸಮುದ್ರಕ್ಕೆ ಜೆ ಸಿ ಬಿ ಇಳಿದಾಗ ಅಲ್ಲಿದ್ದಂತ ಸೂಕ್ಷ್ಮ ಪ್ರಾಣಿಗಳು, ಸೂಕ್ಷ್ಮ ಜೀವಿಗಳು ಉಳಿತದ?
ಹ್ಮ್ ಹ್ಮ್ ಹ್ಮ್.
ಅವುಗಳು ನಾಶ ಆಗುದಿಲ್ವಾ?
ಹ್ಮ್. ಹೌದು.
ಅದನ್ನ ಕಂಪ್ಲೇಂಟ್ ಕೊಟ್ಟಾಗ ಇವರು ಏನಾದ್ರು ಮಾಡಿದಾರಾ?
ಹಾ ಹಾ.
ನಮ್ಮ ಹತ್ರ ದಾಖಲೆ ಉಂಟು, ಫೋಟೋ ಸಮೇತ ದಾಖಲೆ ಉಂಟು, ವಿಡಿಯೋ ಸಮೇತ ದಾಖಲೆ ಉಂಟು.
ಓಕೆ.
ಯಾರೋ ಒಬ್ರು ಸ್ಥಳೀಯರು, ಬಡವರು, ಮೀನುಗಾರರು, ನೂರು ಇನ್ನೂರು ವರ್ಷದಿಂದ ವಾಸ ಮಾಡುವವರು ಅಲ್ಲಿ ತಮ್ಮ ಜಾಗಕ್ಕೆ ಕಾಂಪೌಂಡ್ ವಾಲ್ ಕಟ್ಟಿದ್ರೆ ಇವರು ಜೆ ಸಿ ಬಿ ತಂದು ಹೊಡೆದಾಕ್ತಾರೆ.
ಹಾ. ಹ್ಮ್. ಹಾ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ಅದೇ ಈ ಮಾಫಿಯಾಗಳ ವಿರುದ್ಧ ಇವರು ಏನು ಧ್ವನಿ ಎತ್ತುವುದಿಲ್ಲ.
ಹ್ಮ್. ಓಕೆ.
ಇವರು ಮೇಲಧಿಕಾರಿಗಳು, ಈಗ ಅಂದ್ರೆ ಮೇಲಧಿಕಾರಿ ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೋದು ಡಿ ಸಿಗಳು, ಇವರನ್ನ ಡೈರೆಕ್ಟ್ ಕ್ವಶನ್ ಮಾಡ್ತಾರೆ.
ಓಕೆ.
ಇವರು ಏನ್ ಮಾಡ್ತಾರೆ, ಅವರಿಗೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾರೆ, ಸತ್ಯ ಸತ್ಯಗಳನ್ನು ಮುಚ್ಚಿಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನೋಡಿ, ಈಗ ಒಬ್ರು ಡಿ ಸಿ ಆಗಿ ಬರುವವರು, ಅವರು ಮೊದಲಲ್ಲಿ ಡಿ ಸಿ ಆಗಿ ಇರುವುದಿಲ್ಲ, ಸರ್ಕಾರದ ಯಾವುದೋ ಒಂದು ಇಲಾಖೆಯಲ್ಲಿ ಯಾವುದೋ ಒಂದು ಅಧಿಕಾರಿಯಾಗಿರ್ತಾರೆ ಅವರು.
ಹಾ. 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 ಹೌದು.
ಒಂದು ಟರ್ಮಿಗೆ ಡಿ ಸಿ ಆಗಿ ಬರ್ತಾರೆ, ಮತ್ತೆ ಟ್ರಾನ್ಸ್ಫರ್ ಆಗ್ತಾರೆ, ಇನ್ನೊಂದು ಇಲಾಖೆ ಹೋಗ್ತಾರೆ, ಅಲ್ಲಿ ಏನೋ ಮಾಡ್ತಾರೆ,
ಹ್ಮ್ ಹ್ಮ್.
ಅಲ್ಲಿ ಏನೋ ಒಂದು ಅಧಿಕಾರಿ ಆಗಿರ್ತಾರೆ. ಅವರಿಗೆ ಅಂದ್ರೆ ಈಗ ಒಂದು ಇಲಾಖೆಗೆ ಡಿ ಸಿ ಆಗಿ ಬಂದ ಕೂಡಲೇ ಅವರಿಗೆ ಅಲ್ಲಿಯ ಸುತ್ತಮುತ್ತಲಿನ ಕಾನೂನು ಚಟುವಟಿಕೆಗಳನ್ನು, ಡೈಲಿ ಚಟುವಟಿಕೆಗಳನ್ನ ತಿಳಿದುಕೊಳ್ಳಿಕ್ಕೆ ಒಂದು ಆರು ತಿಂಗಳು ತಾಗ್ತದೆ.
ಹ್ಮ್. ಹಾ ಹಾ.
ಒಂದು ಡಿ ಸಿ ಒಂದು ವರ್ಷ ಎರಡು ವರ್ಷ ಇರ್ತಾರೆ, ಅಷ್ಟರಲ್ಲಿ ಟ್ರಾನ್ಸ್ಫರ್ ಆಗ್ತದೆ. ಆಗ ಇವರು ಸತ್ಯವನ್ನು ಯಾರು ಹೇಳಿಕೊಡ್ಬೇಕು?
ಹ್ಮ್.
ಇವರು ಹೇಳಿಕೊಡ್ಬೇಕು. ನಮ್ಮಂತವರ ಕಂಪ್ಲೇಂಟ್ ಹೋದ್ರೆ ಇವರು ಎಂತ ಮಾಡ್ತಾರೆ ಗೊತ್ತುಂಟ? ಅವರಿಗೆ ಮಿಸ್ಗೈಡ್ ಮಾಡ್ತಾರೆ. ಆ ಮನುಷ್ಯನಿಗೆ ಬೇರೆ ಕೆಲಸ ಇಲ್ಲ ಸ್ವಾಮಿ, ಸುಮ್ಮನೆ ಕಂಪ್ಲೇಂಟ್ ಬರೆಯುವುದು.
ಹ್ಮ್ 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 ಹ್ಮ್.
ಗೊತ್ತಾಯ್ತಲ್ಲ?
ಓಕೆ.
ಇವರು ಮಿಸ್ಗೈಡ್ ಮಾಡ್ತಾರೆ, ಇವರಿಗೆಲ್ಲ ಗೊತ್ತಿರ್ತದೆ.
ಓಕೆ.
ಇಂಥ ಘಟನೆ ಆದಾಗ ಇವರಿಗೆ ತಪ್ಪಿಸಿಕೊಳ್ಳಿಕ್ಕೆ ಆಗುದಿಲ್ಲ.
ಹಾ. ಹಾ ಹಾ ಹಾ.
ಆ ಪಾಪ ಈಗ ಏನು ಹೇಳ್ಬೋದು ಅಂದ್ರೆ ನಾವು ನೋಡಿ, ಈ ಮೃತಪಟ್ಟ ಕುಟುಂಬಗಳಿಗೆ ಯಾರು ನ್ಯಾಯ ಒದಗಿಸ್ತಾರೆ?
ಹಾ. ಹ್ಮ್. ಹ್ಮ್. ಹ್ಮ್ ಹೌದು.
ನಾವಿವಾಗ ಎರಡು ಕೋಟಿ ಕೊಡಿ, ಐದು ಕೋಟಿ ಕೊಡಿ, ಅಥವಾ ಸರ್ಕಾರ ಕೊಡ್ಬೋದು, ಅದೆಲ್ಲ ಬೇರೆ ಮಾತು. ಆದ್ರೆ ಸಹ ಹೋದ ಜೀವ ಹಿಂದೆ ಬರ್ತದ?
ಹ್ಮ್. ಹ್ಮ್. ಇಲ್ಲ.
ಅವಳು ಆ ಮಗು ಹುಟ್ಟಿದಲ್ಲಿಂದ ಅವಳನ್ನೊಂದು ಇಪ್ಪತ್ತೊಂದು ವರ್ಷದ ಒಂದು ವರೆಗಿನ ಅವಳ ತಂದೆ ತಾಯಿಗಳ ಪಯಣ ಎಷ್ಟು ಕಷ್ಟಕರವಾಗಿತ್ತು, ಅದನ್ನ ಯಾರಿಗಾದ್ರೂ ಅರ್ಥ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಹ್ಮ್. ಹೌದು.
ಎಷ್ಟು ಕಷ್ಟದಲ್ಲಿ ಬೆಳೆಸಿದ್ದಾರೆ. ಒಂದು ಮಗುವನ್ನ ಅದನ್ನ ಪೋಷಿಸ್ಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ. ಎಷ್ಟೋ ದಿನ ತಾಯಿ ನಿದ್ರೆ ಇಲ್ಲದಿರ್ತಾರೆ, ತಂದೆ ನಿದ್ರೆ ಇಲ್ಲದಿರ್ತಾರೆ, ಎಷ್ಟೋ ಕಷ್ಟಪಟ್ಟು ಸಾಲ ಮಾಡಿ ಏನೆಲ್ಲ ಮಾಡಿ ಆ ಮಕ್ಕಳನ್ನ ಬೆಳೆಸಿರ್ತಾರೆ. ಫಸ್ಟ್ ಆಫ್ ಆಲ್ ಇವರಿಗೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಂತ ಮಾಡ್ಲಿಕ್ಕೆ ಪರ್ಮಿಷನ್ ಉಂಟಾ? ಈಗ ಇವರ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇರುವುದು ಇವತ್ತಲ್ಲ, ಇಪ್ಪತ್ತು ಮೂವತ್ತು ವರ್ಷಗಳಿಂದ ಇದೆ. ಇವರು ಯಾರಾದ್ರೂ ಅಧಿಕಾರಿಗಳು ಅದರ ಬಗ್ಗೆ ಕಾನೂನು ಕ್ರಮ ಕೈಗೊಂಡ್ರೆ ಅದು ಸಿ ಆರ್ ಝೆಡ್ ಸರ್ಕಾರಿ ಜಾಗದಲ್ಲಿ ಇರುವುದು ಸ್ವಿಮ್ಮಿಂಗ್ ಪೂಲ್, ಅವರ resort ಜಾಗದಲ್ಲಿ ಇಲ್ಲ. ಮತ್ತೆ ಅವರಿಗೆ ಯಾವ ಟ್ರೇಡ್ ಲೈಸೆನ್ಸ್ ಉಂಟು, ಅವರಿಗೆ ಫೈರ್ ಎನ್ ಒ ಸಿ ಉಂಟಾ, ಅವರಿಗೆ C R Z N O C ಉಂಟಾ, ಅವರಿಗೆ ಇದು ಇದು resort ಮಾಡ್ಲಿಕ್ಕೆ ಯಾವ ತರ ಟೂರಿಸಂ ಇಂದ ಪರ್ಮಿಷನ್ ಉಂಟಾ, ಎಂತ ಉಂಟು? ಎಂತ ಸಹ ಇಲ್ಲ. ಇಂಥದ್ದು ಇದು ನೋಡಿ, ವಾಸ್ಕೋಕ್ಕೆ ಒಂದಕ್ಕೆ ಇವರು ಹೇಗೆ ಬೀಗ ಜಡಿದ್ರು, ಇನ್ನು ಸಹ ಹತ್ತು ಇಪ್ಪತ್ತು ಉಂಟಲ್ಲ ಕಾರ್ಯಾಚರಿಸ್ತಾ, ಅದನ್ನ ಯಾಕೆ ಬಿಟ್ಟಿದ್ದಾರೆ? ಅಂದ್ರೆ ಅಲ್ಲಿ ಸಹ ಒಂದ್ ಇಬ್ರು ಇಬ್ರು ಸಾಯ್ಬೇಕು, ಆಮೇಲೆ ಒಂದ್ ಇಬ್ರನ್ನ ಯಾರನ್ನ ಹಿಡಿದು ಜೈಲಿಗೆ ಹಾಕೋದು. ಈಗ ಯಾರನ್ನ ಹಿಡಿದು ಜೈಲಿಗೆ ಹಾಕಿದ್ರು ವಾಸ್ಕೋದ ಇಶ್ಯೂ ಅಲ್ಲಿ, ಅವರೇನು ಓನರ್ ಅಲ್ಲ, ಓನರ್ ಆರಾಮಾಗಿ ಎಲ್ಲೇ ಇಟ್ಟೆ ಜರ್ಮನಿಯಲ್ಲಿದ್ದಾರೆ.
ಅಂದ್ರೆ ಜರ್ಮನಿ ಮೂಲದವರೇ ಓನರ್ ಇದ್ರದ್ದು ವಾಸ್ಕೋ?
ಹೌದೌದೌದೌದು. ಆ ನಾವಂದ್ರೆ ನಾವು ನೋಡಿ ಇಲ್ಲಿಯ ಮೂಲ ನಿವಾಸಿ, ನಾವಿಲ್ಲಿ ಒಂದು ಇನ್ನೂರು ವರ್ಷದಿಂದ ನಮ್ಮ ಪೂರ್ವಜರು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಹುಟ್ಟಿ ಬೆಳೆದವರು, ನಮ್ಗೇನು ಗೊತ್ತ ನಮ್ಗೆ ಗೊತ್ತಿರುವಷ್ಟು ಯಾರಿಗೂ ಗೊತ್ತಿಲ್ಲ ಇಲ್ಲಿ ಸಾಧಾರಣ ವಿಷಯಗಳು. ಅದು ಯಾರಿಂದ ಪರ್ಚೇಸ್ ಮಾಡಿದ್ರು ಆ ಲ್ಯಾಂಡ್ ಅನ್ನ, ಅದರ ಓನರ್ ಎಲ್ಲಿದ್ದಾರೆ, ಈಗ ಪರ್ಚೇಸ್ ಮಾಡಿದ ಓನರ್ ಯಾರು, ಒಂದು ಮೂವತ್ತು ವರ್ಷದಿಂದ ಅವರು ಪರ್ಚೇಸ್ ಮಾಡಿ ಅಲ್ಲಿ ಫಸ್ಟ್ ಒಂದು ಅವರಿಗೆ ಪರ್ಸನಲ್ ಅಂತ ಹೇಳಿ ಮಾಡಿದ್ರು, ಆಮೇಲೆ ಅದನ್ನ ಕಮರ್ಷಿಯಲೈಸ್ ಮಾಡಿದ್ರು.
ಓಕೆ,
ಗೊತ್ತಾಯ್ತಲ್ಲ. ನಾವು ಕಮರ್ಷಿಯಲೈಸ್ ಗೆ ವಿರೋಧ ಅಲ್ಲ, ನಾವು ಯಾವುದೇ ಡೆವಲಪ್ಮೆಂಟ್ ಗೆ ವಿರೋಧಿಗಳಲ್ಲ. ನಮ್ಗೂ ಆಸೆ ಉಂಟು, ನಮ್ಮ ಊರು ನಮ್ಮ ಬೀಚ್ ಬೆಳಿಬೇಕು, ನಮ್ಮ ದೇಶ ಬೆಳಿಬೇಕು, ನಮ್ಮ ರಾಜ್ಯ ಬೆಳಿಬೇಕು, ನಮ್ಮಲ್ಲಿಗೆ ಇಂಟರ್ನ್ಯಾಷನಲ್ ಟೂರಿಸ್ಟ್ ಬರ್ಬೇಕು, ಸಿಂಗಾಪುರ್ ತರ ಆಗ್ಬೇಕು, ಅಮೆರಿಕ ತರ ಆಗ್ಬೇಕು ಅಂತ. ಆದ್ರೆ ಕೂಡ ಇವರು ದುಡ್ಡಿದ್ದವನನ್ನು ಮಾತ್ರ ಅಕ್ರಮ ಮಾಡ್ಲಿಕ್ಕೆ ಬಿಡುದು. ಅದೇ ದುಡ್ಡಿಲ್ಲದ ಒಬ್ಬ ಬಡವ ಒಂದು ಮನೆ ಗೋಡೆ ಒಂಚೂರು ರಿಪೇರಿಗೆ ಹೋದ್ರೆ ಇವರು ಸಿ ಆರ್ ಝಡ್ ತರಿಸುವುದು, ಪೊಲೀಸ್ ತರಿಸುವುದು, ಅಕ್ರಮ ಅಂತ ಹೇಳಿ ನಿಲ್ಲಿಸುವುದು, ಇದು ಯಾವ ನ್ಯಾಯ? ಇಲ್ಲಿ ಲಿಕ್ಕರ್ ಮಾರ್ತಾರೆ, ಡ್ರಗ್ಸ್ ಸೇವನೆ ಆಗ್ತದೆ. ಇದಕ್ಕೆ ನೋಡಿ, ನಾನು ಇವತ್ತು ಇವತ್ತು ನನಗೆ ಆರ್ ಟಿ ಅಲ್ಲಿ ರಿಪ್ಲೈ ಬಂತು. ನಾನು ಅಲ್ಲಿ ಮದ್ಯ ಮಾರಾಟದ ಬಗ್ಗೆ ಅಬಕಾರಿ ಇಲಾಖೆಗೆ ಹಾಕಿದ್ದೇನೆ, ಒಂದು ಇಪ್ಪತ್ತೈದು ಆರ್ ಟಿ ಹಾಕಿದ್ದೇನೆ. ಅಲ್ಲಿ ಮದ್ಯ ಮಾರಾಟಕ್ಕೆ ಏನೋ ಪರ್ಮಿಷನ್ ಕೊಡೋ ಯೋಚನೆ ಉಂಟು ಸರ್ಕಾರದ್ದು ಅಂತ, ನಮ್ಮಲ್ಲಿ ಆ ಕಡತವೇ ಇಲ್ಲ ಅಂತ ಹೇಳ್ತಾರೆ. ಎಕ್ಸರ್ಸೈಸ್ ನವರಿಗೆ ಕಂಪ್ಲೇಂಟ್ ಕೊಟ್ರೆ, ನಾವು ಕಂಪ್ಲೇಂಟ್ ಕೊಟ್ರೆ ಡೇಟ್ ಫಾರ್ ಎಕ್ಸಾಂಪಲ್ ಇವತ್ತಾದ್ರೆ ಅವ್ರ ಐದು ದಿವಸ ಹಿಂದೆ ನಾವು ಒಬ್ಬನನ್ನು ಹಿಡಿದದನ್ನು ಕಣ್ಣುಗಟ್ಟಿಗೆ ನಮ್ಗೆ ತೋರಿಸ್ತಾರೆ, ನಾವಲ್ಲಿ ಒಬ್ಬನನ್ನು ಅರೆಸ್ಟ್ ಮಾಡಿ ಕೇಸ್ ಮಾಡಿದ್ದೇವೆ ಅಂತ. ಇವರಲ್ಲಿ ಮದ್ಯ ಕೊಡ್ಲಿಕ್ಕೆ ಇವರಿಗೆ ಯಾರು ಪರ್ಮಿಷನ್ ಕೊಟ್ರು? ನೋಡಿ. ಮತ್ತೆ ಗೆಸ್ಟ್ ಹೌಸ್ ಕಾನೂನಾತ್ಮಕ ಮಾತಾಡುವಾಗ ಹೇಳ್ತಾರೆ, ಅಲ್ಲಿ ಒಂದು ಕ್ಯಾಂಪ್ ಟ್ವೆಂಟಿ ಒನ್ ಅಂತ ಒಂದು ಗೆಸ್ಟ್ ಹೌಸ್ ಉಂಟು, ನೀವು ಯಾವಾಗ ಬೇಕಾದ್ರೆ ಬರ್ಬೋದು, every time it is fully crowded, ಅದಕ್ಕೆ ಏನಿಲ್ಲ, ಫುಲ್ಲಿ ಸರ್ಕಾರ ಜಾಗದಲ್ಲಿ ಇರುದು. ಹೈಕೋರ್ಟ್ಗೆ ಹೋದವರು ಅವರೇ, ನಾನು ವಿಧವೆ, ನನಗೆ ಜೀವನೋಪಾಯಕ್ಕೆ ನಾನು ಹೋಮ್ ಸ್ಟೇ ಮಾಡ್ತಾ ಇದ್ದೇನೆ. ಫಸ್ಟ್ ಆಫ್ ಆಲ್ ವಿಧವೆ ಆಗಿದ್ರೆ ಅಲ್ಲಿ ಪ್ರಶ್ನೆ ಫಸ್ಟ್ ಇದು ಬರುವುದು ಅವರು ಸ್ಥಳೀಯ ಮೂಲ ನಿವಾಸಿಗಳ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಜೀವನೋಪಾಯಕ್ಕೆ ವಿಧವೆ ಆಗಿದ್ರೆ ಹೋಮ್ ಸ್ಟೇ ಮಾಡ್ಬೇಕು ಅಂದ್ರೆ ಅದರದಾದ ನಿಯಮಗಳುಂಟು.
ಓಕೆ.
ಇವರು ಅದನ್ನ ಪಾಲಿಸಿದ್ದಾರೆ. ಹೋಮ್ ಸ್ಟೇ ಅಂದ್ರೆ ಎಂತದ್ದು, ನಾನು ಆ ಮನೆಯಲ್ಲಿ ವಾಸ ಇದ್ದು ನನ್ನ ಹತ್ರ ನನಗೆ ಉಪಯೋಗ ಇಲ್ಲದ ಐದಾರು ರೂಮ್ಗಳು, ಅದು ಹತ್ತಕ್ಕಿಂತ ಜಾಸ್ತಿ ಆಗ್ಬಾರ್ದು, ಅಲ್ಲಿ ಇಪ್ಪತ್ತು ಜನಕ್ಕಿಂತ ಜಾಸ್ತಿ ಗೆಸ್ಟ್ ಬರಬಾರ್ದು.
ಹ್ಮ್
ಹತ್ತು ರೂಮ್ ಅಂದ್ರೆ ಇಪ್ಪತ್ತು ಜನ ಅಲೌಡ್ ಮ್ಯಾಕ್ಸಿಮಮ್.
ಓಕೆ
ಸೊ ಆ ತರ ಕಾನೂನು ಉಂಟು. ಅದು ತೊಂಬತ್ ಮೂರರ ಮೊದಲಿನ ಡೋರ್ ನಂಬರ್ ಆಗಿರ್ಬೇಕು, ಅದು ಸಿ ಆರ್ ಝೆಡ್ ಲ್ಯಾಂಡ್ ಸರ್ಕಾರ ಲ್ಯಾಂಡ್ ಅಲ್ಲಿ ಇರಬಾರ್ದು, ನಿಮ್ದು ಓನ್ ಇರ್ಬೇಕು. ಇದೆಲ್ಲ ಇವರಿಗೆ ಅಧಿಕಾರಿಗಳಿಗೆ ಗೊತ್ತುಂಟು, ಪ್ರಶ್ನೆಗಳು ನಮ್ಗಿಂತ ಜಾಸ್ತಿ ಗೊತ್ತುಂಟು.
ಹ್ಮ್
ಒಬ್ಬ ಬಡವ ನೋಡಿ, ಒಂದು ರೇಷನ್ ಕಾರ್ಡ್ ಮಾಡ್ಲಿಕ್ಕೆ ಹೋದ್ರೆ ಇವರ ಸಾವಿರ ಡಾಕ್ಯುಮೆಂಟ್ ಕೇಳಿ ಅವನನ್ನು ಸತಾಯಿಸ್ತಾರೆ.
ಹ್ಮ್
ಅಂತದ್ರಲ್ಲಿ ಇವರಿಗೆ ಇದೆಲ್ಲ ಪ್ರಶ್ನೆ ಕೇಳಲಿಕ್ಕೆ ಗೊತ್ತಿಲ್ವಾ?
ಹಾ ಹಾ ಹೌದು.
ಇವರಿಗೆ ಹೈ ಹೈಕೋರ್ಟ್ಗೆ ಈ ಕ್ಲಾಸ್ ಎಲ್ಲ ಹಾಕ್ಲಿಕ್ಕೆ ಇವರ ವಕೀಲರಿಗೆ ಹೇಳಿಕೊಡ್ಲಿಕ್ಕೆ ಗೊತ್ತಿಲ್ವಾ?
ಹ್ಮ್
ಇವರಾಗಾದ್ರೆ ಯಾರಿಗೆ ಹೆದರಿ ಅವನಿಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟದ್ದು?
ಹ್ಮ್
ಭ್ರಷ್ಟಾಚಾರಕ್ಕಲ್ವಾ? ಇವರು ತಲೆ ಬಗ್ಗಿದ್ದು ಭ್ರಷ್ಟಾಚಾರಕ್ಕಲ್ವಾ?
ಹ್ಮ್
ನಾವೀಗ ಅದಕ್ಕಿಂತ ಮೊದಲನ ಒಂದು ಘಟನೆ ನೋಡುದಾದ್ರೆ ಎರಡ್ ಸಾವಿರದ ಈ ವಾಣಿ ಆಳ್ವನ ಟೈಮ್ ಅಲ್ಲಿ ಒಬ್ಬ ಮಾಫಿಯಾ ಪ್ರಕಾಶ್ ಶೆಟ್ಟಿ ಅಂತ ಹೇಳಿ, ಅವನಿಗೆ ಮೂವತ್ತು ಎಕರೆ ಸರ್ಕಾರಿ ಜಾಗವನ್ನ ಲೀಸ್ ಕೊಟ್ರು.
ಹ್ಮ್
ಅವತ್ತಿನ D C Sindhu B Rupesh
ಹ್ಮ್ ಹ್ಮ್
ಅವತ್ತು ಡಿ ಸಿ ಆಗಿದ್ದದ್ದು. ನಾನು ಅದನ್ನ ಚಾಲೆಂಜ್ ಮಾಡಿದೆವು, ನಾವು ಟೀಮ್ ಸೇವ್ ಬಟ್ಟಪಾಡಿ ನಾವು ಚಾಲೆಂಜ್ ಮಾಡಿದೆವು ಅದು. ಯಾಕಂದ್ರೆ ಅವನು ತುಂಬಾ ಇಲ್ಲಿಗಲ್ ಮಾಡ್ತಾ ಇದ್ದ, ಸ್ಯಾಂಡ್ ಕೊಂಡು ಹೋಗ್ತಾ ಇದ್ದ, ಅಂದ್ರೆ ಹೊಳೆ ಹೂಳು ಎತ್ತುವುದು ಅಂತ ಸಬೂತ್ ಕೊಡುದು ಸಬೂತ್ ಕೊಡುದು ಪೊಲೀಸ್ನವರು.
ಓಕೆ
ಸ್ಯಾಂಡ್ ಇಲ್ಲಿಗಲ್ ಮೈನಿಂಗ್ ಮಾಡುದು ಅಲ್ಲಿಂದ. ಆ ಹೊಳೆ ಕೂಡ ಅವನಿಗೆ ಲೀಸ್ ಅಲ್ಲಿ ಇನ್ಕ್ಲೂಡ್ ಆಗಿತ್ತು.
ಓಕೆ
ಸೊ ಹಾಡಗಲು ಅವನು ಅಲ್ಲಿಂದ ಮರಳು ಸಾಗಿಸ್ತಾ ಇದ್ದ. ಯಾರನ್ನು ಲೆಕ್ಕಕ್ಕೆ ಇಟ್ಕೊಳ್ಳಿ, ನನಗೆ ಡಿ ಸಿ ಮೂವತ್ತು ವರ್ಷಕ್ಕೆ ಲೀಸ್ ಕೊಟ್ಟಿದ್ದ, ಪೊಲೀಸ್ ಅವನಿಗೆ ಎಸ್ಕೋರ್ಟ್ ಕೊಡ್ತಾ ಇದ್ರು, ಕೋಸ್ಟಲ್ ಗಾರ್ಡ್ ಅವನಿಗೆ ಎಸ್ಕೋರ್ಟ್ ಕೊಡ್ತಾ ಇದ್ರು. ನಾವು ಅದನ್ನ ಡಿಗ್ ಮಾಡಿ ಡಿಗ್ ಮಾಡಿ ಈ ಡಿ ಸಿ ಇವರಿಗಿಂತ ಮೊದಲು ರಾಜೇಂದ್ರ ಯಾರು ಇದ್ರು ಅವರ ಹತ್ರ ನನಗೆ ಅವರಿಗೂ ಒಂದು ದಿನ ಚೇಂಬರ್ ಅಲ್ಲಿ ಬಹಳ ಮಾತಾಯ್ತು.
ಓಕೆ
ನಾನು ಹೇಳ್ದೆ ಒಂದು ಕ್ಯಾನ್ಸಲ್ ಮಾಡ್ಬೇಕು. ಇಲ್ಲ ಸಾಧ್ಯವಿಲ್ಲ, ಅದು ಮೊದಲನೇ ಡಿ ಸಿ ಕೊಟ್ಟ ನನ್ನಂತರ ಒಬ್ಬ ಅಧಿಕಾರಿ ಅದು ಕೊಟ್ಟದನ್ನೆಲ್ಲ ನಾನು ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಅವನು ಇಲ್ಲಿಗಲ್ ಮಾಡುದಾದ್ರೆ ನೀವು ಪೊಲೀಸ್ಗೆ ಕಂಪ್ಲೇಂಟ್ ಕೊಡಿ ಅಂತ.
ಹ್ಮ್ ಹ್ಮ್
ನಾವ್ ಹೇಳಿದೆವು ಅವನ್ ಇಲ್ಲಿಗಲ್ ಅಲ್ಲ ಸರ್, ಎಂಟೈರ್ ನಿಮ್ಮದು ಏನಿದೆ ಅವನ ಜೊತೆ ಒಪ್ಪಂದ ನೀವು ಮೂವತ್ತು ವರ್ಷಕ್ಕೆ ಮಾಡಿಕೊಂಡಿದ್ದೀರಿ ಅದೇ ಇಲ್ಲಿಗಲ್.
ಹ್ಮ್ ಹ್ಮ್
ನಿಮ್ಮ ಹತ್ರ ಏನ್ ಸಬೂತಿದೆ? ಅಲ್ಲ ನಮ್ಮ ಹತ್ರ, ನಾವ್ ಹೇಳಿದ್ರೆ ನಮ್ಮ ಹತ್ರ ಸುಮಾರು ಆಡಿಯೋ ರೆಕಾರ್ಡ್ಸ್ ಇದೆ. ಆಡಿಯೋ ರೆಕಾರ್ಡ್ಸ್ ಎಲ್ಲ ಆಗುದಿಲ್ಲ ರೀ, ಜನ ಎದುರು ಬರ್ಬೇಕು, ಮಾತಾಡ್ಬೇಕು, ವ್ಯಕ್ತಿಗಳು ಬರ್ಬೇಕು.
ಹಾ.
ಆಯ್ತು ಅಂತ ಹೇಳಿದೆವು ನಾವು. ಅದಕ್ಕೆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಬಾಂಬೆಯಿಂದ ತರಿಸಿದೆವು.
ಓಕೆ.
ಇವ ಯಾವುದೋ ಕಾರಣದಲ್ಲಿ ಬಾಂಬೆಗೆ ಹೋದಾಗ ನಾನು ಕರ್ನಾಟಕ ಟೂರಿಸಂ ನ ಪ್ರತಿನಿಧಿ ಅಂತ ಅವರಿಂದ ಒಂದು ದೊಡ್ಡ ಹೋಟೆಲ್ ಗ್ರೂಪ್ ಅವರು, ಅವರಿಂದ ಅವರ document, PAN card, Aadhaar card ಮತ್ತೆ ಕೆಲವು ದಾಖಲೆಗಳನ್ನ ತಗೊಂಡಿದ್ದಾನೆ.
ಹ್ಮ್ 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 ಹ್ಮ್
ಆ ದಾಖಲೆಗಳನ್ನ ಆ ದಾಖಲೆಗಳನ್ನ ಡಿ ಮಾಡಿ, ಯಾಕಂದ್ರೆ ಅದಕ್ಕೆ ಕ್ರೈಟೀರಿಯಾ ಉಂಟು, ಅವನಿಗೆ ಅಷ್ಟು ದೊಡ್ಡ ಲೀಸ್ ಸಿಗ್ಬೇಕಾದ್ರೆ ಕ್ರೈಟೀರಿಯಾ ಮೀಟ್ ಆಗ್ಬೇಕು ಅವನು ಅದು.
ಓಕೆ. ಓಕೆ.
ಆ ಕ್ರೈಟೀರಿಯಾ ಮೀಟ್ ಆಗ್ಲಿಕ್ಕೆ ಅವರ ಡಾಕ್ಯುಮೆಂಟ್ ಅನ್ನು ಮಿಸ್ಯೂಸ್ ಮಾಡಿ ಅವರ ಹೆಸರಲ್ಲಿ ಲೀಸ್ ತಗೊಂಡು ಇದನ್ನ ಕೇಳೋರು ಹೇಳೋರು ಯಾರಿಲ್ಲ ನಾನೇ ಅಂತ.
ಹ್ಮ್ ಹ್ಮ್ ಹ್ಮ್
ನಾವು ಆ ಡಾಕ್ಯುಮೆಂಟ್ ವಿತ್ ಆ ಯಾರು ಅದರದ್ದು ಅಥರೈಸ್ಡ್ ಇದ್ದಾರೆ ಆ ಡಾಕ್ಯುಮೆಂಟ್ ಅವರನ್ನ ಕರ್ಕೊಂಡು ಬಂದು ಅವರು ಲಾಯರ್ ಡ್ರಾಫ್ಟ್ ಸುಮಾರು ಹತ್ತು ಇಪ್ಪತ್ತು ಪೇಜ್ ಕಂಪ್ಲೇಂಟ್ ಬರೆದು ಕೊಟ್ರು ಅವತ್ತಿನ ಡಿ ಸಿಗೆ.
ಹ್ಮ್. ಓಕೆ ಓಕೆ ಹ್ಮ್ ಹ್ಮ್
ಸೊ ಆಮೇಲೆ ಅವನ ಮೇಲೆ D C F I R ಮಾಡ್ಲಿಕ್ಕೆ ಆರ್ಡರ್ ಆಯ್ತು, ಅವನ ಲೀಸ್ ಕ್ಯಾನ್ಸಲ್ ಆಯ್ತು. ಆದ್ರೂ ಕೂಡ ಟೂರಿಸಂ ನ ಏನು ಇವಾಗ ಟೂರಿಸಂ ಇದು ಕಮಿಷನರ್ ಇದ್ದಾರೆ ಮಾಣಿಕ್ಯ ಅಂತ, ಅವರು ಆ ಇವನ ಮೇಲೆ ಎಫ್ I R ಮಾಡ್ಲಿಲ್ಲ.
ಹ್ಮ್. ಹ್ಮ್ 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 ಹ್ಮ್
ಎಷ್ಟು ಡಿ ಸಿ ಆರ್ಡರ್ ಮಾಡಿ ಒಂದು ದಿವಸ ಒಂದು ಹದಿನೈದು ದಿವಸ ಆದ್ರೂ ಕೂಡ ನಾನು ಮತ್ತೆ ಆರ್ ಟಿ I ಹಾಕಿದೆ, ಅವನ ಎಫ್ I R copy ಕೊಡಿ ನನಗೆ ಟೂರಿಸಂ ಅಲ್ಲಿ.
ಹಾ ಹಾ
ನಾನು ಆರ್ ಟಿ I ಹಾಕಿದ ಮರು ದಿವಸ ಇವರ ಮೇಲೆ ಎಫ್ I R ಮಾಡ್ತಾರೆ ಇವರು.
ಹ್ಮ್ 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 ಹ್ಮ್
ನೋಡಿ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ದಾರೆ ಅಂತ.
ಹ್ಮ್ ಹ್ಮ್ ಓಕೆ
ಅನಧಿಕೃತ. ಹಾಗಾದ್ರೆ ಈಗ ನಾನು ಕೇಳುದು, ಒಂದು ಡಿ ಸಿ ಒಂದು ಸರ ಒಂದು ಜಾ ಸರ್ಕಾರಿ ಜಾಗವನ್ನ ಮೂವತ್ತು ವರ್ಷ ಒಂದು ವ್ಯಕ್ತಿಗೆ ಲೀಸ್ ಕೊಡ್ಬೇಕಾದ್ರೆ ಟೂರಿಸಂ ಅದಕ್ಕೆ ಸರ್ಕಾರಿ ಕೋಟಾದ ಅಡಿಯಲ್ಲಿ ಒಂದು ರೂಪಾಯಿ ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡ್ತದೆ, ಅದನ್ನ ಎಂ ಎಲ್ ಎಗಳು ಬಂದು ಇನಾಗ್ರೇಷನ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಈ ಡಿ ಸಿ ಒಂದು ಜೆರಾಕ್ಸ್ ಡಾಕ್ಯುಮೆಂಟ್ ಮೇಲೆ ಇದು ಲೀಸ್ ಕೊಡ್ತಾರ?
ಹ್ಮ್ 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 ಹ್ಮ್
ಇವರನ್ನೆಲ್ಲ ಮಿಸ್ಗೈಡ್ ಮಾಡುದು ಯಾರು? ಈ ಕೆಳಮಟ್ಟದ ಈ ಅಧಿಕಾರಿಗಳಲ್ವಾ?
ಹ್ಮ್ ಹ್ಮ್
ಒಂದು ಡಿ ಸಿ ಕೊಡ್ಬೇಕಾ ಸ್ಕ್ರೂಟಿನೈಸಿಂಗ್ ಕಮಿಟಿ ಅಂತ ಉಂಟು ಅದಕ್ಕೆ.
ಹ್ಮ್
ಒಂದು ಡಾಕ್ಯುಮೆಂಟ್ ನಾವು ಸಬ್ಮಿಟ್ ಮಾಡಿದ ಮೇಲೆ ಆ ಡಾಕ್ಯುಮೆಂಟ್ ನ ಸತ್ಯಾಸತ್ಯತೆಯನ್ನು ಪರಿಶೋಧನಾ ಕಮಿಟಿ, ಸ್ಕ್ರೂಟಿನೈಸಿಂಗ್ ಕಮಿಟಿ ಅಂತ ಹೇಳ್ತಾರೆ.
ಹ್ಮ್
ಅವರು ಅದನ್ನ ಪರಿಶೋಧಿಸ್ತಾರೆ, ಹೌದಾ ಅಲ್ವಾ ಈ ವ್ಯಕ್ತಿ ಅಂತ.
ಹ್ಮ್
ಹಾಗಾದ್ರೆ ಇಲ್ಲಿ ಏನ್ ಮಾಡಿತ್ತು ಇವರ ಸ್ಕ್ರೂಟಿನೈಸಿಂಗ್ ಕಮಿಟಿ? ಎಲ್ಲಿ ಫೇಲಿಯರ್ ಆಯ್ತು?
ಹ್ಮ್ ಹ್ಮ್ ಹ್ಮ್
ಸ್ಕ್ರೂಟಿನೈಸಿಂಗ್ ಕಮಿಟಿಯನ್ನು ಯಾರು ಮಿಸ್ಗೈಡ್ ಮಾಡಿದ್ರು?
ಹ್ಮ್
ಇದು ಇವನು ಸಾರ್ವಜನಿಕರಿಗೆ ಹೇಳಿ ಅಲ್ಲ ಇವರು ಇದನ್ನ.
ಹ್ಮ್ ಹ್ಮ್ ಹೌದು.
ಮತ್ತೆ ಇಂಥ ಸಾವಿರಾರು ವಿಷಯಗಳುಂಟು ಸ್ವಾಮಿ, ನಾವು ಮಾತಾಡುದಾದ್ರೆ ದಿನಗಟ್ಟಲೆ ಮಾತಾಡ್ಬೋದು ಇಲ್ಲಿ ಇಲ್ಲಿಗಲ್.
ಹ್ಮ್ ಓಕೆ ಓಕೆ
ಬಟ್ ನೋಡಿ, ವಿಧವೆ ರೀಲ್ಸ್ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಅನ್ನ ಕರೆಸಿ ರೀಲ್ಸ್ ಮಾಡಿಸಿ ಆಲ್ ಓವರ್ ಇಂಡಿಯಾದಲ್ಲಿ ಪಬ್ಲಿಸಿಟಿ ಮಾಡಿಸಿ ಗೆಸ್ಟ್ ಬರುವ ಹಾಗೆ ಮಾಡ್ಲಿಕ್ಕೆ ಆಗ್ತದೆ ಒಂದು ವಿಧವೆಗೆ.
ಓಕೆ ಹ್ಮ್ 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 ಆರ್ಥಿಕ ಪರಿಸ್ಥಿತಿ ಸರಿಯಾಗಿರ್ಬೇಕು.
ಆ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ, ಇನ್ಫ್ಲುಯೆನ್ಸರ್, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಇದ್ದಾರೆ, ಅವರನ್ನ ಕರೆಸಿ ಅವರ ಕೈಯಿಂದ ರೀಲ್ಸ್ ಮಾಡಿಸಿ ಎಲ್ಲ ಉಂಟು ನಮ್ಮ ಹತ್ರ ರೀಲ್ಸ್ ಪ್ರೂಫ್.
ಹ್ಮ್ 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 ಹ್ಮ್
ಹ ಒಂದು ವಿಧವೆ ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಹ್ಮ್
ಇವರು ಯಾರ ಕಣ್ಣಿಗೆ ಮಣ್ಣೆರಚೋ ಕೆಲಸ ಮಾಡ್ತಾ ಇದ್ದಾರೆ?
ಓಕೆ
ಕುಲ್ಲಂ ಕುಲ್ಲ ಮಾಡ್ಬೇಕಾದ್ರೆ ಇವರಿಗೆ ಎಷ್ಟು ಧೈರ್ಯ ಇದೆ ನೋಡಿ ಕಾನೂನು. ಯಾಕೆಂದ್ರೆ ನೋಡಿ, ಪೊಲೀಸರು ಅವರ ಜೊತೆಗಿದ್ದಾರೆ, ಸ್ಥಳೀಯ ಆಡಳಿತ ಅವರ ಜೊತೆಗೆ, ಜಿಲ್ಲಾಡಳಿತ ಅವರ ಜೊತೆಗೆ, ಮತ್ತೆ ಯಾರು ಕೇಳುವವರು ಇವರನ್ನು?
ಹ್ಮ್ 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 ಹ್ಮ್
ನಮ್ಮಂತವ್ರು ನಿಮ್ಮಂತವ್ರು ಕೇಳ್ಬೇಕಲ್ವೇ?
ಹ್ಮ್ ಹೌದು.
ನಮ್ಮನ್ನು ಕೂಡ ಇವರು ಕೆಲವು ಸಂದರ್ಭದಲ್ಲಿ ಕೆಲವು ರೀತಿಯಲ್ಲಿ ನಮ್ಮ ಧ್ವನಿ ಅಡಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ
ಹ್ಮ್ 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 ಹೌದು.
ಅಲ್ವಾ? ಅಂತ ಆದ ಕಾರಣ ಅಲ್ವಾ ಇಂಥದ್ದೆಲ್ಲ ನಡೆದದ್ದು. ಈಗ ಅವನು ಗೆಸ್ಟ್ ಹೌಸ್ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಇಡ್ಬೇಕಾದ್ರೆ ಇವರು ಅದರ ಮಾನದಂಡಗಳನ್ನು ಪರಿಶೀಲಿಸ್ತಾ ಇರ್ತಿದ್ರೆ, ಅವನ ಅದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇರ್ತಿದ್ರೆ ಅವನು ಆ ಸ್ವಿಮ್ಮಿಂಗ್ ಪೂಲ್ ಅನ್ನ ನಡೆಸ್ತಿದ್ನಾ ಅಲ್ವಾ?
ಹ್ಮ್ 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 ಹೌದು.
ಅಲ್ಲಿ ಒಂದು ಲೈಫ್ ಗಾರ್ಡ್ ಇಲ್ಲ, ಒಂದು ಲೈಫ್ ಜಾಕೆಟ್ ಇಲ್ಲ.
ಹ್ಮ್
ಯಾವ ಅಂದ್ರೆ ಒಟ್ಟಾರೆ ಇವರಿಗೆ ಏನು ಕೂತಲ್ಲಿಗೆ ದುಡ್ಡು ಬಂದ್ರೆ ಆಯ್ತು, ಯಾರು ಏನಾದ್ರು ಮಾಡ್ಲಿ, ಇವರಿಗೆ ಸಂಬಂಧವೇ ಇಲ್ಲ, ಯಾರು ಸಾಯ್ಲಿ ಇವರಿಗೆ ಸಂಬಂಧ ಇಲ್ಲ.
ಹ್ಮ್.
ಅದೇ ನಾವು ಟಿವಿ ಎದುರು ಅಥವಾ ಯಾವುದೇ ಪೇಪರ್ನವ್ರ ಎದುರು ಎರಡು ಮಾತು ಹೇಳಿದ್ರೆ ಇವರಿಗೆ ಬೇಜಾರಾಗ್ತದೆ.
ಹ್ಮ್.
ಇದ್ದವ್ರ ಹತ್ರ ಎಲ್ಲ ಫೋನ್ ಮಾಡಿ ಹೇಳ್ತಾರೆ ಅವ್ರು ಯಾಕೆ ನಮ್ಗೆ ಬೈಯುವುದು ಅಂತೇಳಿ.
ಹ್ಮ್ ಹ್ಮ್.
ಹಾಗಾದ್ರೆ ಆ ಮೂರು ಜೀವ ಓದೋದಕ್ಕೆ ಬೆಲೆ ಇಲ್ವಾ ಸ್ವಾಮಿ?
ಹೌದು.
ಅವರಿಗೆ ಎಷ್ಟು ಬೇಜಾರಾಗ್ಬೋದು, ಅವರದಕ್ಕೆ ಯಾರಿಗೆ ಹೇಳುದು?
ಹ್ಮ್. ನಿಜ.
ನಾನು ಹೇಳ್ತೇನೆ, ಈ ಭ್ರಷ್ಟಾಚಾರಕ್ಕೆಲ್ಲ ಇದು ಬೆಳಿಲಿಕ್ಕೆ ಯಾರು ಕಾರಣೀಕರ್ತರು ಇವರೆಲ್ಲ ಆಗಿದಾರಲ್ವಾ, ಅವರ ತಂದೆ ತಾಯಿ, ಆ ಮಕ್ಕಳ ತಂದೆ ತಾಯಿಗಳ ಕಣ್ಣೀರು ಅವರಿಗೆ ತಾಗ್ತದೆ ನಾಳೆ.
ಹ್ಮ್. ಹ್ಮ್.
ಇದನ್ನು ಇವರೇ ಅನುಭವಿಸ್ತಾರೆ, ದೇವರು ಇವರಿಗೆ ಕೊಡ್ತಾರೆ ಇದರ ಶಿಕ್ಷೆ.
ಹ್ಮ್.
ಅಧಿಕಾರ ಇದೆ ಅಂತ ಯಾರದ್ದು ಜೀವ ತೆಗೆಯುವ ಕೆಲಸ ಮಾಡುದಲ್ಲ.
ಹ್ಮ್. ಹ್ಮ್. ಎಸ್ ಸರ್, ಖಂಡಿತ. ಈಗ ತಾವೇನು ಆಗ್ರಹ ಮಾಡ್ತೀರಿ ಮಾಧ್ಯಮದ ಮೂಲಕ?
ನೋಡಿ, ನಾನು ಮಾಧ್ಯಮದ ಮೂಲಕ ಏನ್ ಆಗ್ರಹ ಮಾಡ್ತಾ ಇದ್ದೇನೆ ಅಂದ್ರೆ, ಫಸ್ಟ್ ಆಫ್ ಆಲ್ ಆ ಮಕ್ಕಳಿಗೆ ಜಸ್ಟಿಸ್ ಆಗ್ಬೇಕು.
ಹ್ಮ್.
ಜಸ್ಟಿಸ್ ಯಾವ ತರ ಮಾಡ್ತಾರೆ ಇವರು?
ಹ್ಮ್.
ನಮ್ಮ ಟ್ಯಾಕ್ಸ್ ಕಟ್ಟಿದ್ದು ದುಡ್ಡಿಂದ ಇವರು ಪರಿಹಾರ ಕೊಡಿಸ್ತಾರಾ?
ಹ್ಮ್.
ಅದು ಬೇಡ.
ಹ್ಮ್.
ಈ ಭ್ರಷ್ಟಾಚಾರ ಅವತ್ತಿಂದ ಇಷ್ಟು ನೋಡಿ, ಪೊನ್ನುರಾಜ್ ಎರಡ್ ಸಾವಿರದ ಹನ್ನೊಂದರಲ್ಲಿ ಡಿ ಸಿ ಆಗಿದ್ರು.
ಹ್ಮ್.
ಅವರು ಏಕಾಏಕಿ ಐವತ್ತು ಗೆಸ್ಟ್ ಹೌಸ್ ಅನ್ನ ಯಾವುದೇ ನೋಟಿಸ್ ಕೊಡದೆ ಬೆಳ್ಳಂ ಬೆಳಿಗ್ಗೆ ಒಂದು ಹತ್ತಿಪ್ಪತ್ತು ಜೆ ಸಿ ಬಿ ತಂದು ಸೋಮೇಶ್ವರದಿಂದ ಬಟ್ಟಪಾಡಿ ಸುಮಾರು ಐದಾರು ಕಿಲೋಮೀಟರ್ ಉದ್ದ ಕೊಡ್ದಾಕಿದ್ರು.
ಹ್ಮ್.
ಯಾವ ರಾಜಕಾರಣಿ ಫೋನೇ ಎತ್ತಲಿಲ್ಲ ಅವತ್ತು ಅವರು.
ಹ್ಮ್ ಹ್ಮ್.
ಅವಾಗ ದೊಡ್ಡ ದೊಡ್ಡ ರಾಜಕಾರಣಿಗಳ ಗೆಸ್ಟ್ ಹೌಸ್ ಇತ್ತು, ಅವರ ರಿಲೇಟಿವ್ಸ್ ಗೆಸ್ಟ್ ಹೌಸ್ ಇತ್ತು.
ಹ್ಮ್.
ಫೋನ್ ಎತ್ತಲಿಲ್ಲ, ಒಡ್ದೆ ಹಾಕಿದ್ದು.
ಹ್ಮ್.
ಅಲ್ಲಿ ಸ್ಥಳೀಯ ಮೀನುಗಾರರ ಮನೆ ಬಿಟ್ಟು ಎಲ್ಲ ಹೊಡೆದಾಕಿದ್ರು. ಇವನ್ ಒಂದು ಕಾಂಪೌಂಡ್ ವಾಲ್ ಬಿಡ್ಲಿಲ್ಲ ಅವರು.
ಹ್ಮ್ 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 ಹ್ಮ್.
ಮತ್ತೆ ಪುನಃ ಹೇಗೆ ಇದು ಬೆಳೆಯಿತು?
ಹ್ಮ್.
ಅವರು ಹೋದ ಮೇಲೆ ಯಾರು ಅದನ್ನು ಫಾಲೋ ಅಪ್ ಮಾಡ್ಲಿಲ್ಲ ಅಧಿಕಾರಿಗಳು.
ಓಕೆ.
ಅಂದ್ರೆ ಅದು ಭ್ರಷ್ಟಾಚಾರ ಅಲ್ವಾ?
ಹ್ಮ್ ಹ್ಮ್.
ಇವರು ಪರಿಹಾರ ಕೊಡ್ಬೇಕು ಎಲ್ಲಿಂದ? ಈ ಆಮೇಲೆ ಪೊನ್ನುರಾಜ್ ಹೊಡೆದಾಕಿದ್ಮೇಲೆ ಯಾರೆಲ್ಲ ಇಲ್ಲಿ ಪುರಸಭೆಯಲ್ಲಿ ಕೆಲಸ ಮಾಡಿದ್ದಾರೆ,
ಹ್ಮ್. ಹ್ಮ್.
ಇನ್ಕ್ಲೂಡಿಂಗ್ vani alva, ಇವತ್ತಿನವರೆಗೆ ಯಾರಿದ್ದಾರೆ, ಇವರೆಲ್ಲ ಇದಕ್ಕೆ ಕಾರಣೀಕರ್ತರು.
ಓಕೆ. ಹ್ಮ್.
ಇವರ ಎಲ್ಲ ಗ್ರಾಚ್ಯುಟಿಯನ್ನು ಹಿಡಿಬೇಕು, ಮೇಲಾಧಿಕಾರಿಗಳ ಗ್ರಾಚ್ಯುಟಿಯನ್ನು ಹಿಡಿಬೇಕು.
ಹ್ಮ್. ಹ್ಮ್.
ಅದರಿಂದ ಇವರಿಗೆ ಬರಬೇಕಾದ ದುಡ್ಡನ್ನು ಸರ್ಕಾರ ಅವರಿಗೆ ಕೊಡ್ಬೇಕು.
ಹ್ಮ್ ಹ್ಮ್. ಓಕೆ.
ಮತ್ತೆ ಈ ಮಾಲೀಕ ಯಾರಿದ್ದಾನೆ ಆ ಜರ್ಮನಿಯಲ್ಲಿ ಕೂತು, ಅವನ ಹತ್ರ ವಸೂಲು ಮಾಡ್ಬೇಕು, ಅವನ ಪ್ರಾಪರ್ಟಿಯನ್ನ ಸೀಸ್ ಮಾಡ್ಬೇಕು, ಅವನನ್ನ ಬ್ಲಾಕ್ ಲಿಸ್ಟ್ ಮಾಡ್ಬೇಕು,
ಹ್ಮ್. ಓಕೆ. ಹ್ಮ್. ಹ್ಮ್.
ಅವನ ಭಾರತದಲ್ಲಿರುವ ಎಲ್ಲ ಪ್ರಾಪರ್ಟಿಯನ್ನ ಇದಕ್ಕೆ ಅಟ್ಯಾಚ್ ಮಾಡ್ಬೇಕು ಈ ಕೇಸಿಗೆ.
ಓಕೆ.
ಸೊ ಇವರು ಮನಸ್ಸು ಮಾಡಿದ್ರೆ ಎಲ್ಲ ಮಾಡ್ಬೋದು, ಬಟ್ ಏನ್ ಮಾಡುದಿಲ್ಲ ಸ್ವಾಮಿ ಇವರು.
ಹ್ಮ್ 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 ಹ್ಮ್.
ಇವರಿಗೆ ಸಾವಿರ ದಾರಿ ಇದೆ,
ಹ್ಮ್.
ಇವರಿಗೆ ನಿಲ್ಲಿಸ್ಲಿಕ್ಕೂ ಗೊತ್ತುಂಟು, ಅದನ್ನ ಮುಗಿಸ್ಲಿಕ್ಕೂ ಗೊತ್ತುಂಟು.
ಹ್ಮ್. ಓಕೆ.
ಸೊ ನಮ್ಮ ನೋಡಿ, ನಿನ್ನೆ ಮೊನ್ನೆ ಒಂದು ಚಾನಲ್ ನಲ್ಲಿ ಒಬ್ಬ ಅಧಿಕಾರಿ, I A S ಅಧಿಕಾರಿ ಮೂರು ಕೋಟಿ ದಿನಕ್ಕೆ ಭ್ರಷ್ಟಾಚಾರ ತೆಗಿತಾನೆ ಬಿಹಾರದಲ್ಲಿ.
ಹ್ಮ್. ಓಕೆ. ಹ್ಮ್.
ಆ ಇದರಿಂದ ನಿಮ್ಮ ಕೋಲ್ ಮಾಫಿಯಾಗಳಿಂದ ಮೂರು ಕೋಟಿ ರೂಪಾಯಿ ಅವನ ಭ್ರಷ್ಟಾಚಾರ ದಿನಕ್ಕೆ.
ಓಕೆ. ಹಾ ಹಾ.
ಆ ನನ್ಗೆ ಗೊತ್ತಿರುವ ಹಾಗೆ ಒಬ್ಬ ಅಧಿಕಾರಿ ಮೊನ್ನೆ ಉಡುಪಿಯಲ್ಲಿ ಸಿಕ್ಕಿ ಬಿದ್ರು,
ಹ್ಮ್. ಹ್ಮ್ ಹೌದು.
ಇದಕ್ಕೆ ಲೋಕಾಯುಕ್ತಕ್ಕೆ. ಅವರ ಮಗ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದ್ದಾನೆ ಸ್ಟಡಿ ವೀಸಾದಲ್ಲಿ.
ಹೌದು. ಹ್ಮ್. ಹ್ಮ್.
So it is very clear, ಇವರು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಸ್ಟಡಿ ವೀಸಾದಲ್ಲಿ ಕಳಿಸಿರ್ಬೋದು, ಬಟ್ ಅಲ್ಲಿ ಅವನು ಪಾಸ್ಬುಕ್ ಎಂಟ್ರಿಗೆ ಕೂತಿದ್ದಾನಂತ ಹೇಳಿ ನಾನು ಹೇಳುದು.
ಹಾ ಹಾ ಹಾ.
ಮತ್ತೆ ಇವರು ಭ್ರಷ್ಟಾಚಾರ ಮಾಡಿ ಇನ್ನೇನ್ ಮಾಡ್ತಾರೆ? ಈ ದುಡ್ಡನ್ನೆಲ್ಲ ಇಲ್ಲಿ ಇಡ್ತಾರೆ, ವಿದೇಶಕ್ಕೆ ಸಾಗಿಸ್ತಾರೆ.
ಅದೇ ಅದೇ.
ಅಲ್ಲಿ ಪಾಸ್ಬುಕ್ ಎಂಟ್ರಿ ಮಾಡ್ಲಿಕ್ಕೆ ಯಾರಾದ್ರೂ ಬೇಕಲ್ಲ.
ಹ್ಮ್ ಹೌದು.
ಸೊ ಇವರದೆಲ್ಲ, ಇವರು ಬಹಳ ಅಂದ್ರೆ ಇವರು ಬಹಳ ಪವರ್ಫುಲ್ ವ್ಯಕ್ತಿಗಳು. ಇವರನ್ನೆಲ್ಲ ನಾವು ಅಷ್ಟು ಸುಲಭದಲ್ಲಿ ಯಾರಿಗೂ ಮಟ್ಟ ಹಾಕ್ಲಿಕ್ಕೆ ಆಗುದಿಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ.
ನಾವು ನಮ್ಮ ದುಃಖವನ್ನು ವ್ಯಕ್ತಪಡಿಸಬಹುದು, ಮಾತಾಡ, ಈ ಸಮಾಜ ನಾಳೆ ಮರೀತದೆ, ಪುನಃ ಇವರು ಇದನ್ನು ಕಂಟಿನ್ಯೂ ಮಾಡ್ತಾರೆ.
ಹ್ಮ್. ಹೌದು.
ಇದು ನಡೀತಾನೆ ಇರ್ತದೆ ಸರ್. ಭಾರತದಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಬಹಳ ಕಷ್ಟ ಇದೆ.
ಹ್ಮ್. ಹ್ಮ್.
ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ನೋಡಿ, ಅಲ್ಲಿ ಆ ಬಟ್ಟಪಾಡಿ ಎಂಡ್ ಪಾಯಿಂಟ್ ಗೆ ನೀವು ಹೋದ್ರೆ ಕರ್ನಾಟಕದ ಗಡಿ, ಅಲ್ಲಿಂದ ಮತ್ತೆ ಕೇರಳ ಸ್ಟಾರ್ಟ್ ಆಗ್ತದೆ.
ಹ್ಮ್.
ಅಲ್ಲಿ ಒಂದು ವಿಧವೆ, ಒಂದು ಅರವತ್ತು ವರ್ಷದ ಮುದುಕಿಯದೊಂದು ಒಂಟಿ ಮನೆ ಉಂಟು, ಅಲ್ಲಿ ನೀವು ಹೋಗ್ಬೋದು.
ಓಕೆ.
ಅಲ್ಲಿಗೆ ಹೋಗ್ಲಿಕ್ಕೆ, ಆ ಮುದುಕಿಯ ಮನೆಗೆ ಹೋಗ್ಲಿಕ್ಕೆ ಒಂದೂವರೆ ಕಿಲೋಮೀಟರ್ ರಸ್ತೆ ಇಲ್ಲ, ಸಮುದ್ರ ಕೊಚ್ಚಿಕೊಂಡು ಹೋಗಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ.
ನಾವು ಬೇಕಾದಷ್ಟು ಪ್ರತಿಭಟನೆ ಮಾಡಿ ಆಯ್ತು, ಬೇಕಾದಷ್ಟು ಅರ್ಜಿ ಕೊಟ್ಟಾಯ್ತು, ಇಷ್ಟುವರೆಗೆ ಕ್ರಮ ಕೈಗೊಳ್ಳಿಲ್ಲ ಇವರು.
ಹ್ಮ್. ಓಕೆ, ದಾರಿಯ ವ್ಯವಸ್ಥೆಯೇ ಮಾಡ್ಲಿಲ್ಲ.
ದಾರಿಯೇ ಇಲ್ಲ ಅಲ್ಲಿ, ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್.
ಅಲ್ಲಿಗೆ ಆ ಅಜ್ಜಿಗೆ ಗ್ಯಾಸ್ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಆ ಅಜ್ಜಿಗೆ ಇವಾಗ ಏನಾದ್ರೆ ಎಮರ್ಜೆನ್ಸಿ ಆದ್ರೆ ಯಾರಾದ್ರೂ ಚೇರ್ ಅಲ್ಲಿ ಈಚೆ ತರ್ಬೇಕಷ್ಟೇ.
ಹ್ಮ್ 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 ಹ್ಮ್.
ಒಂಟಿ ಮನೆ ಇರುವುದು, ಅವರು ಅಲ್ಲಿ ಹುಟ್ಟಿ ಬೆಳೆದವರು, ಅವರು ಯಾವುದೇ ಕಾರಣಕ್ಕೆ ಮೂಲ ಪ್ರದೇಶವನ್ನು ಬಿಟ್ಟು ಹೋಗ್ಲಿಕ್ಕೆ ತಯಾರಿಲ್ಲ. ಎಷ್ಟೇ ಹೇಳಿದ್ರು ನಾನು ಹುಟ್ಟಿದ್ದಿಲ್ಲೇ, ನಾನು ಸಾಯುದಾದ್ರೆ ಇಲ್ಲೇ ಅಂತ ಅವರ ವಾದ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದ್ರೆ ಸರ್ಕಾರ ಇದಕ್ಕೆ ರಸ್ತೆ ಮಾಡ್ಬೇಕಿತ್ತಲ್ಲ.
ಹ್ಮ್. ಹೌದು.
ಆ ಅಲ್ಲೇ ಪ್ರಕಾಶ್ ಶೆಟ್ಟಿಗೆ ಲೀಸ್ ಇರುವಾಗ ಬಾರಿ ಚೆನ್ನಾಗಿತ್ತು ರೋಡ್.
ಹೌದು. ಹ್ಮ್. ಓಕೆ.
ಅದೇ ಜಾಗ ಅಲ್ಲೇ, ಅದ್ರ ಪಕ್ಕದಲ್ಲೇ ಪ್ರಕಾಶ್ ಶೆಟ್ಟಿಗೆ ಕೇರಳ ಬಾರ್ಡರ್, ಮತ್ತೆ ಮತ್ತೆ ಕೇರಳ ಪ್ರಕಾಶ್ ಶೆಟ್ಟಿಗೆ ಲೀಸ್ ಕೊಟ್ಟ ಜಾಗ ಬಿಟ್ರೆ ಮತ್ತೆ ಕೇರಳ ಅದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿವರೆಗೆ ಆಗ ರೋಡ್ ಚೆನ್ನಾಗಿತ್ತು. ಅಲ್ಲಿ ಕೋಸ್ಟ್ ಗಾರ್ಡ್ ಅವ್ರದ್ದು ಗೇಟ್ ಇತ್ತು, ಅಲ್ಲಿ ಯಾರು ಪ್ರವೇಶ ಮಾಡುವಾಗಿಲ್ಲ.
ಹ್ಮ್.
ಅಂದ್ರೆ ಅದು ಆ ಒಂದು ಇದು ಪ್ರೈವೇಟ್ ಪ್ರಾಪರ್ಟಿ ಅಂತ ಅದೆಲ್ಲ ಮಾಡ್ಲಿಕ್ಕೆ ಆಗ್ತದೆ.
ಹ್ಮ್ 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 ಹ್ಮ್. ಹ್ಮ್.
ಟೂರಿಸಂ ನವ್ರದ್ದು ಬೋರ್ಡ್ ಇತ್ತು, ಅಲ್ಲಿಗೆ ಕೋಟಿಗಟ್ಟಲೆ ಅನುವಾದ ಇದು ಏನು ಅನುದಾನ ಬಿಡುಗಡೆ ಮಾಡಿದ್ರು ಟಾಯ್ಲೆಟ್ ಮಾಡ್ಲಿಕ್ಕೆ, ಪಬ್ಲಿಕ್ ಗೆ ಇದು ಮಾಡ್ಲಿಕ್ಕೆ ಅಂತ.
ಹ್ಮ್. ಓಕೆ.
ಪ್ರೈವೇಟ್ ನವನಿಗೆ ಲೀಸ್, ಇವರ ಸರ್ಕಾರಿ ದುಡ್ಡಲ್ಲಿ ಟಾಯ್ಲೆಟ್ ಕಟ್ಟಿಕೊಡುದು.
ಓಕೆ.
ಅಂದ್ರೆ ಇದೆಲ್ಲ ಭ್ರಷ್ಟಾಚಾರ ಅಲ್ವಾ?
ಹ್ಮ್. ಹ್ಮ್ ಹೌದು.
ಮತ್ತೆ ಈ ತರ ಇವರಿಗೆ ನೋಡಿ, ಸಾರ್ವಜನಿಕರ ಬಗ್ಗೆ ಕಳಕಳಿ ಇಲ್ಲ, ಮೂಲ ನಿವಾಸಿಗಳ ಬಗ್ಗೆ ಕಳಕಳಿ ಇಲ್ಲ, ಇವರಿಗೆ ಯಾರು ದುಡ್ಡು ಕೊಡ್ತಾರೆ ಅವರ ಬಗ್ಗೆ ಕಳಕಳಿ.
ಹ್ಮ್. ಹ್ಮ್ ಹ್ಮ್.
ನಾನೇ ಹೇಳುದಂತ, ನೀವು ಈ ಕಾನೂನನ್ನೇ, ಈ ಸಿ ಆರ್ ಝೆಡ್ ಕಾನೂನು ಏನುಂಟು ಇದನ್ನು ತೆಗೆದು ಬಿಡಿ ಅಲ್ಲ.
ಹ್ಮ್. ಹ್ಮ್.
ಯಾಕೆ ಈ ರಿಸ್ಟ್ರಿಕ್ಷನ್ ಇಟ್ಟು ಅಡ್ಡಗತ್ತಿರಿಯಲ್ಲಿ ಇಡ್ತೀರಿ?
ಹ್ಮ್.
ನೀವು I S ಮಾಡಿದವರು ಇದ್ದೀರಿ, ಮಿನಿಸ್ಟರ್ಗಳಿದ್ದಾರೆ, I P S ಗಳಿದ್ದೀರಿ, ಎಲ್ಲ ಡಿಸ್ಕಸ್ ಮಾಡಿ.
ಹ್ಮ್.
ಸುಮಾರು ಸಮಸ್ಯೆ ಆಗ್ತಾ ಉಂಟು ಸರ್, ನಮ್ಮವ್ರದ್ದು ಗೆಸ್ಟ್ ಹೌಸ್ ಉಂಟು, ಇವರನ್ನೆಲ್ಲ ಉಳಿಸ್ಬೇಕು, ನಾವು ಕಾನೂನನ್ನು ಸ್ವಲ್ಪ ಹೆಲ್ಪ್ ಫ್ರೀ ಮಾಡುವ ಅಂತ ಹೇಳಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಸ್.
ಇವಾಗ ಹೆಲ್ಮೆಟ್ ಹಾಕ್ಬೇಕು ಅಂತ ಹೇಳಿದಕ್ಕಲ್ವಾ ನಾವು ಹೆಲ್ಮೆಟ್ ಹಾಕದೆ ಹೋದ್ರೆ ಫೈನ್ ಇರುವುದು.
ಹೌದು.
ಒಂದು ಹತ್ತು ವರ್ಷ ಮೊದಲು ಹೆಲ್ಮೆಟ್ ಹಾಕ್ಬೇಕು ಅಂತ ಇಲ್ಲ ಆಯ್ತು, ಆಗ ಯಾರು ಫೈನ್ ಹಾಕ್ತಿಲ್ಲ ಆಯ್ತಲ್ಲ.
ಹ್ಮ್.
ಹಾಗೆ ಮಾಡಿ ಅಲ್ಲ ನೀವು.
ಎಸ್, ಖಂಡಿತ.
ನೀವು ಯಾಕೆ ಕಾನೂನನ್ನು ಸುಗಮ ಮಾಡುದಿಲ್ಲ ಅಂದ್ರೆ ಕಾನೂನು ಎಷ್ಟು ಟೈಟ್ ಆಗ್ತದೆ ಆಗ ಜನಸಾಮಾನ್ಯನಿಗೆ ಅಥವಾ ಯಾರಿಗೂ ನಿಮ್ಮ ಕಾನೂನಿನ ರಿಕ್ವೈರ್ಮೆಂಟ್ ಅನ್ನು ಮೀಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ. ಹ್ಮ್.
ನೀವು ಅದು ತಾ ಇದು ತಾ ಅಂತ ಕೇಳ್ತೀರಿ, ಅದನ್ನ ಕೊಡಿಸ್ಲಿಕ್ಕೆ ಆಗುದಿಲ್ಲ.
ಹ್ಮ್. ಹ್ಮ್. ಹೌದು.
ಹಾಗೆ ಏನ್ ಮಾಡ್ತೇವೆ, ಆಯ್ತು ಸರ್ ಏನಾದ್ರು ನಾವು ಮಾಡ್ತೇವೆ ಸರ್, ಸ್ವಲ್ಪ ನೋಡ್ತೇವೆ ಸರ್ ನಿಮ್ಮನ್ನ ಅಲ್ವಾ.
ಹ್ಮ್. ಹೌದು.
ಈಗ ನಮ್ಮ ಜಿಲ್ಲೆಯಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ಮರಳು ಮಾಫಿಯಾ ಅಲ್ವಾ.
ಹ್ಮ್. ಹ್ಮ್.
ಯಾಕೆ ಈ ಮರಳು ಮಾಫಿಯಾ ನಡೀತಾ ಉಂಟು?
ಹ್ಮ್. ಅಧಿಕಾರಿಗಳ ಕಪಕಟಾಕ್ಷ.
ಮರ ಮರಳು ಏನು ಬಂಗಾರವಾ ಅಲ್ವಾ?
ಹ್ಮ್. ಹೌದು.
ಅದನ್ನೊಂದು ಅಲಾಟ್ಮೆಂಟ್ ಸಿಸ್ಟಮ್ ಮಾಡ್ಬೋದಲ್ಲ.
ಹ್ಮ್.
ಸರ್ಕಾರವೇ ಅದರದ್ದು ಏನು ಒಂದು ಲೋಡ್ ಮರಳಿಗೆ ಇಷ್ಟು ಅಂತೇಳಿ ಫಿಕ್ಸ್ ಮಾಡಿ ಅಲ್ಲಿ ಒಂದು ಯಾರಾದ್ರೂ ನಿರುದ್ಯೋಗಿ ಯುವಕರಿದ್ರೆ ಅವ್ರನ್ನ ಕೂತ್ಕೊಳಿಸಿ ಆ ದುಡ್ಡು ಕಲೆಕ್ಷನ್ ಮಾಡಿಸಿ ಸಂಜೆ ಆಗುವಾಗ ಬ್ಯಾಂಕಿಗೆ ಕಟ್ಟುವಾಗೆ ಮಾಡಿ ಸರ್ಕಾರಕ್ಕೆ ಮರಳು ಕೊಡಿಸ್ಬೋದಲ್ಲ ಒಂದು ಲಿಮಿಟ್ ಅಲ್ಲಿ.
ಹ್ಮ್. ಹ್ಮ್. ಹ್ಮ್.
ಅದು ಕೇರಳ ಅಥವಾ ಬೇರೆ ಪ್ರದೇಶಕ್ಕೆ ಹೋಗದಾಗೆ ನಮ್ಮ ಜಿಲ್ಲೆ ಮರಳು ನಮ್ಮ ಜಿಲ್ಲೆಗೆ ಮಾತ್ರ ಅಂತೇಳಿ ಆ ತರ ಕಾನೂನು ಮಾಡಿ ಗಡಿಯನ್ನೆಲ್ಲ ಸ್ಟ್ರಾಂಗ್ ಮಾಡಿ ಅಲ್ಲೆಲ್ಲ ಚೆಕಿಂಗ್ ಪಾಯಿಂಟ್ ಇಟ್ಟು ಇವರಿಗೆ ಮಾಡ್ಬೋದಲ್ಲ.
ಹ್ಮ್. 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 ಹ್ಮ್.
ಆಗ ಮರಳು ಮಾಫಿಯಾ ಉಂಟಾ?
ನಿಜ.
ಇಲ್ಲ. ಇವರಿಗೆ ಯಾಕೆ ಬೇಕು ಕಾನೂನು?
ಹ್ಮ್.
ಯಾಕೆ ಮಾಡ್ತಾ ಇಲ್ಲ ಇವರು ಹೆಲ್ತ್ ಫ್ರೀ ಅಂದ್ರೆ?
ಹ್ಮ್. ಹ್ಮ್.
ಮರಳು ಮಾಫಿ ಈಗ ಕಾನೂನು ಹೆಲ್ತ್ ಫ್ರೀ ಆದ್ರೆ ಇವರಿಗೆ ಏನ್ ಬರ್ತದೆ? ಸಂಬಳ ಮಾತ್ರ ಬರ್ತದೆ.
ಹ್ಮ್.
ಮರಳು ಮಾಫಿಯಾ ಇದ್ರೆ ಲಕ್ಷ ಗಟ್ಟಲೆ ಇವರಿಗೆ ದುಡ್ಡು ಕೊಡ್ತಾರೆ ಅವರು.
ಹೌದು. ಹ್ಮ್.
ಇವರ ಭ್ರಷ್ಟಾಚಾರಕ್ಕೆ ಒಂದು ದಾರಿ ಆಗ್ತದೆ.
ಹೌದು.
ಭಾರತದ ಸುಮಾರು ಕಾನೂನು ಈಗ ನೋಡಿದ್ರೆ ಇದೆಲ್ಲ ಭ್ರಷ್ಟಾಚಾರಕ್ಕೆ ದಾರಿ.
ಹ್ಮ್.
ಯಾವುದೇ ರಸ್ತೆ ದುರಂತ ಆದ ದುರಂತ ಆದಾಗ ಆ ರಸ್ತೆಗೆ ಸಂಬಂಧಪಟ್ಟ ಇಂಜಿನಿಯರ್ ಆಗ್ಲಿ ಅಥವಾ ಸ್ಥಳೀಯ ಕಾರ್ಪೊರೇಟರ್ ಆಗ್ಲಿ ಅಥವಾ ಸ್ಥಳೀಯ ಪಂಚಾಯತ್ ಮೆಂಬರ್ನಾಗ್ಲಿ ಶಿಕ್ಷೆ ಗುರಿಪಡಿಸುವುದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇವ ಸವಾರನ ಮೇಲೆ ಓವರ್ ಸ್ಪೀಡ್, ಕೇರ್ಲೆಸ್, ಹೆಲ್ಮೆಟ್ ಹಾಕ್ಲಿಲ್ಲ ಅಂತ ಕೇಸ್ ಜಡೀತಾರೆ.
ಹ್ಮ್. ಹ್ಮ್.
ಬಟ್ ಅವನು ಗುಂಡಿಗೆ ಬಿದ್ದದ್ದು ಯಾರಿಂದಾಗಿ?
ಹ್ಮ್. ಹ್ಮ್.
ಸೊ ಇದಕ್ಕೆ ಯಾರು ಉತ್ತರ ಕೊಡ್ಬೇಕು? ಗುಂಡಿಗೆ ಬಿದ್ದದ್ದು ನೀವು ಸರಿಯಾಗಿ ರಸ್ತೆ ಮಾಡದ ಕಾರಣ ಅಲ್ವಾ?
ಹ್ಮ್. ಹೌದು.
ಹ ನೀವು ರಸ್ತೆಯನ್ನ ನಿಮ್ಮ ಸ್ಥಳೀಯ ಆಡಳಿತ ಏನ್ ಮಾಡ್ತಾ ಉಂಟು? ನೀವು ಅಲ್ಲಿ ನಿಮ್ಮ ಲಿಮಿಟ್ ಇರುವುದು ಎಷ್ಟೊಂದು, ಒಂದು ಪಂಚಾಯತ್ ಪುರಸಭೆಗೆ ಮೂರು ಕಿಲೋಮೀಟರ್ ಎರಡು ಕಿಲೋಮೀಟರ್, ನಿಮ್ಮ ಪ್ರತಿನಿಧಿಗೆ ಗೊತ್ತಿಲ್ವಾ?
ಹ್ಮ್. ಹ್ಮ್. ಹ್ಮ್.
ಅವ್ರು ಕಂಪ್ಲೇಂಟ್ ಕೊಟ್ಟು ನೀವು ಮಾಡ್ಲಿಲ್ಲ ಅಂದ್ರೆ ಅದು ನಿಮ್ದು ಇದು ಅಲ್ವಾ, ಎಂತ ಬೇಜವಾಬ್ದಾರಿತನ ಅಲ್ವಾ?
ಹ್ಮ್.
ಹ ನಾವೇನ್ ಆದ್ರೂ ಮಾಡಿದ ಕೂಡಲೇ ನೀವು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಕೇಸ್ ಹಾಕ್ತೀರಿ ಸಾರ್ವಜನಿಕರ ಮೇಲೆ.
ಹ್ಮ್.
ಹಾಗಾದ್ರೆ ನಿಮ್ಮ ಈ ಕರ್ತವ್ಯ ಲೋಪದ ಬಗ್ಗೆ ಯಾರು ಕೇಸ್ ಹಾಕುದು ಈಗ?
ಹ್ಮ್.
ಇದು ನಿಮ್ಮ ಕರ್ತವ್ಯ ಲೋಪ ಅಲ್ವಾ?
ಹ್ಮ್. ಹ್ಮ್.
ಈ ದುರಂತ ಇರ್ಲಿ ಅಥವಾ ಇನ್ಯಾವುದೇ ದುರಂತಗಳಾಗ್ಲಿ, ಇದೆಲ್ಲ ಕರ್ತವ್ಯ ಲೋಪ ಅಲ್ವಾ ನಿಮ್ದು?
ಹ್ಮ್. ಹ್ಮ್.
ನಿಮ್ಮ ಜುಡಿಸ್ಡಿಕ್ಷನ್ ಅಲ್ಲಿ ನೀವು ಇನ್ವೆಸ್ಟಿಗೇಷನ್ ಮಾಡ್ಬೇಕಿತ್ತಲ್ಲ, ನೀನ್ ಏನ್ ಮಾಡ್ತಾ ಇದ್ಯಪ್ಪ, ಇಲ್ಲಿ ಹೇಗೆ ನಡೆಸ್ತಾ ಇದ್ಯಪ್ಪ, ಏನಿದೆಯಪ್ಪ ಕೊಡಪ್ಪ, ಏನು ಇಲ್ಲ ಅಂದ್ರೆ ನೀನು ಮುಚ್ಚಪ್ಪ ಅಂತ ಹೇಳ್ಬೇಕಿತ್ತಲ್ಲ, ಅಥವಾ ಮುಚ್ಚಿಸ್ಬೇಕಿತ್ತಲ್ಲ, ಅಥವಾ ಪೊನ್ನುರಾಜರು ಅವ್ರು ಮಾಡಿದಾಗೆ ಯಾಕೆ ಯಾಕೆ ಡಿ ಸಿ ಇದು ಜೆ ಸಿ ಬಿ ಒಂದು ಹೊಡೆದಾಕ್ಬೋದಿತ್ತಲ್ಲ, ಯಾಕೆ ಮಾಡ್ಲಿಲ್ಲ?
ಹ್ಮ್. ಹೌದು. ಹೌದು. ಹ್ಮ್.
ಇನ್ನೇನಾದ್ರೂ ಉಂಟಾ?
ಅಷ್ಟೇ ಸರ್, ಅಂದ್ರೆ ಅದೇ ವಿಚಾರ ಬೇಕಿತ್ತು. ಎಸ್, ಧನ್ಯವಾದಗಳು ಸರ್, you plus ವಾಹಿನಿ ಜೊತೆಗೆ ಮಾತನಾಡಿದ್ದಕ್ಕೆ.
Okay.
Okay sir, thank you thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.